ನಮಸ್ಕಾರ ಸ್ನೇಹಿತರೆ, ಇವತ್ತು ಮತ್ತೆ SAKLESHPURAಕ್ಕೆ ಬಂದಿದ್ದೀವಿ. ನೀವು ಒಂದು 2 ಮಂತ್ಸ್ ಆಯಿತಾ? 2 ಮಂತ್ಸಾ?
ಇಲ್ಲ, ಆಗಲಿಲ್ಲ ಇನ್ನು ಒಂದೊಂದುವರೆ ತಿಂಗಳು.
ಒಂದೂವರೆ ತಿಂಗಳು. ಒಂದೂವರೆ ತಿಂಗಳ ಹಿಂದೆ ಬಂದಿದ್ವಿ. ಸಂತೋಷ್ ಅವರು ನಮ್ಮ ಸ್ನೇಹಿತ, ಹೀರೋ ಮತ್ತು ನಿರ್ಮಾಪಕ ಎಲ್ಲ ಮಾಡ್ದ. ಮತ್ತು ಹೇಳ್ದಲ್ಲ, ಒಂದು ಎಲ್ಲೋ ಒಂದು ವಾಸ್ತು ಸ್ವಲ್ಪ ಮಿಸ್ಟೇಕ್ ಆಗಿ ಒಂದು 5-6 ಸಿನಿಮಾ ಮಾಡಿ ಮತ್ತೆ ವಾಪಸ್ ಬಂದು ಈಗ ಅಗ್ರಿಕಲ್ಚರ್ ಮಾಡ್ತಾಯಿದ್ದಾರೆ.
ಹೌದು.
ತುಂಬ ಕಾಫಿ ಗಿಫಿ ಎಲ್ಲ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮೆಣಸು, ಕಾಫಿ, ಏಲಕ್ಕಿ ಬಂದಿದೆ ಇವಾಗ?
ಹಾಂ, ಇಲ್ಲ ಇದೆ, ರೆಡಿ ಇಲ್ಲ, ಅದನ್ನ ಇರಲಿ.
ಎಲ್ಲ ರೆಡಿ ಇದೆಯಾ? ಎಲ್ಲ ರೆಡಿ ಇಲ್ಲ?
ಲಾಸ್ಟ್ ಟೈಮ್ ಒಂದು ಕಟಿಂಗ್ ಆಗಿತ್ತಲ್ಲ, Cutting ಆಗಿತ್ತು.
ಹಾಂ, ಎಲ್ಲ ಕಟಿಂಗ್ ಆಗ್ಬಿಟ್ಟಿತ್ತು. Okay okay.
ಹೌದು
ಸೊ ಈಗ ನಾನು ಆ್ಯಕ್ಚುಲಿ ವಾಸ್ತು ಒಂದು ಪ್ಲಾನ್ ಮಾಡಿಬಿಟ್ಟು, ಅಂದರೆ ವಾಸ್ತು ಪ್ರಕಾರ ಸೈಟ್ ಎಲ್ಲ ಮಾರ್ಕ್ ಮಾಡಿ ಹೋಗಿದ್ದೆ ಅವಾಗ. ಈಗ ಅದನ್ನು ರೆಡಿ ಮಾಡಿದ್ದಾರೆ. ಎಲ್ ಶೇಪಲ್ಲಿ ಕಾಂಪೌಂಡ್ ಹಾಕಿ ಪಾಯ ಹಾಕಿಟ್ಟಿದ್ದಾರೆ.
ಹೌದು
ಸೊ ನಾನು ಎಲ್ಲರಿಗೆ ಹೇಳೋದು ಅಂದರೆ, ಸುಮ್ಮನೆ ಸೈಟ್ ಇಟ್ಕೊಂಡಿರ್ತಾರೆ, ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅಂತ.
ಹೌದು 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 ಹೌದು
ಕಟ್ಟೋಕ್ಕಾಗಲ್ಲ. ಏನಕ್ಕೆ ಕಟ್ಟೋಕ್ಕಾಗಲ್ಲ ಅಂದರೆ, ಎಲ್ ಶೇಪು ಕಾಂಪೌಂಡ್ ಹಾಕಿಲ್ಲ ಅಂದರೆ ಯಾವ ಸೈಟ್ಗೂ ಎನರ್ಜಿ ಇರಲ್ಲ.
ಹೌದು. ನೀವು ಎಲ್ ಶೇಪ್ ಹಾಕಿದ್ದು ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿ ನಂಗಾಯಿತು.
ಹಾಂ,
ನೋಡಿ, ನೀವು ನೋಡ್ತಿರಲ್ಲ, ಮೋಲ್ಡ್ ಮಾಡೋಕ್ಕಿನ್ನೂ ಒಂದು ತಿಂಗಳು ಮುಂಚೆನೇ ಪ್ಲೇಟ್ ಬಂದಿದೆ.
ಹೌದು ಹೌದು, ಅದೇ ಮುಂಚೆ ಬಂದು
ಆಮೇಲೆ ನನ್ನ ಗಾರೆ ಕೆಲಸದವರು ಎಂಥ ಅದ್ಭುತ ಗಾರೆ ಕೆಲಸದವ್ರು ಸಿಕ್ಕಿದ್ದಾರೆ ಅಂದರೆ, ಒಬ್ಬೊಬ್ಬ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಥರ ನನಗಿಂತ ಸ್ಪೀಡ್ ಇದ್ದಾರೆ.
ಹಾಂ, ಒಳ್ಳೆ ಕೆಲಸದವ್ರು ಸಿಕ್ಕ. ಹೌದು, ಹ್ಞೂ,
ಆಮೇಲೆ ನಾನು ನೋಡಿ, ಈಗ ಇದು ಬೇಕು ಅಂತ ವಾಲ್ ಕಟ್ಟೋಕ್ಕೆ ಇಟ್ಟಿಗೆ ತರಕ್ಕೆ ಹೋದೆ.
ಹಾಂ ಹಾಂ, ಹೌದು ಹೌದು, ಎಲ್ಲ ರೆಡಿ ಇದೆ.
ಅಲ್ಲಲ್ಲ, ಅಂಥ ಫ್ರೆಂಡ್ಶಿಪ್ಪೇ ಸಿಕ್ಕಿದ್ರು.
ಹೌದು,
ಏ ಬಾಪ ನಿಂಗೆ ಮಾಡ್ಕೊಡ್ತೀನಿ, ಎಲ್ಲರ್ಕಿಂತ 50 ಪೈಸೆ ಕಮ್ಮಿ ಹಾಕ್ಕೊಟ್ಟ ಬೇರೆಯವ್ರಿಗಿಂತ.
ಹಾಂ,
ನೋಡಿ, ಮರಳು ಅದು ಜಲ್ಸೋದೇ ಬೇಡ ಅಂತ ಒಳ್ಳೆ ಸಾಯಿಲ್ ಸಿಕ್ತು.
ಹೌದು ಹೌದು, ಹಂಗೆ ಒಳ್ಳೆ. ಹೌದು,
ಎಲ್ಲ ನೋಡಿ, ವಿಂಡೋಸ್ ಮಾಡೋದು ಎಲ್ಲ ಎಲ್ಲ ಕಮ್ಮಿ ರೇಟಲ್ಲಿ.
ವಿಂಡೋಸ್ ಅಲ್ಲ, ನಿನಗೆ ಮೋಲ್ಡ್ ಹಾಕೋಕ್ಕೆ ಆಲ್ರೆಡಿ ಸೆಂಟ್ರಿಂಗೇ ಬಂದ್ಬಿಟ್ಟಿದ್, ನಾ ಗೋಡೆನೇ ಕಟ್ಟಿಲ್ಲ ನೀನು. ಸೆಂಟ್ರಿಂಗ್ ಬಂದು ಕಾಯ್ಕೊಂಡೈತೆ ಆಲ್ರೆಡಿ ಇಲ್ಲಿ.
ಹೌದು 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 ಹೌದು
ನೋಡಿ, ಈಗ ಕೆಲಸದವ್ರಿಂದನೇ ತೊಂದರೆ. ನಮ್ಮ ಬೆಂಗಳೂರಾಗಲಿ ಎಲ್ಲ ಕಡೆ ಆಗಲಿ, ಒಂದು ಮನೆ ಕಟ್ಟಬೇಕಾದ್ರೆ 5-6 ಜನ ಚೇಂಜ್ ಆಗ್ಬಿಡ್ತಾರೆ.
ಹೌದು. ಅಣ್ಣ, ನಂದು ರೆಸಾರ್ಟು ನಡೀತಿದೆಯಲ್ಲ, ಈ ನನಗೆ ಕೆಲಸದವ್ರು ಅವಾಯ್ಡ್ ಮಾಡ್ಕೊಳಕ್ ಆಗ್ತಿಲ್ಲ, ಆ ಕಡೆ ಬಿಡ್ಲೋ ಈ ಕಡೆ ಅಷ್ಟು ಜನ ಇದ್ದಾರೆ, ಅಷ್ಟು ಅಷ್ಟು ಸ್ಪೀಡ್ ಹೋಗ್ತಿದೆ ಕೆಲಸ.
ಹಾಂ ಹಾಂ, ಜನ ಇದ್ದಾರೆ ಜಾಸ್ತಿ, ಸ್ಪೀಡ್ ಹೋಗ್ತಾರೆ.
ನೀವೇ ನೋಡಿರಲ್ಲ ಎಷ್ಟು ಕೆಲಸ ಆಗಿದೆ, ಎಷ್ಟು ಸ್ಪೀಡ್ ಆಗಿದೆ.
ಹೌದು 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 ಹೌದು. ನೋಡಿ, ಒಂದು ತಿಂಗಳಲ್ಲಿ, ಒಂದೇ ತಿಂಗಳು ಆ್ಯಕ್ಚುಲಿ ಅನ್ಸೆ ಫುಲ್ ಎಲ್ ಶೇಪ್ ಪಾಯ ಕಾಂಪೌಂಡ್ ಹಾಕಿ, ಫಸ್ಟ್ ಕಾಂಪೌಂಡ್ ಹಾಕಿ, ಆಮೇಲೆ ಪಾಯ ಹಾಕಿ ಈಗ ರೆಡಿ ಇದೆ.
ಒಂದೇ ತಿಂಗಳು. ಹೌದು ಹೌದು,
ಈ ಒಂದು ವಾರ ಆಯ್ತು ನಾವು ಕಾಂಪೌಂಡ್ ಹಾಕಿ, 15 ದಿವಸ ಆಯ್ತು.
15 ದಿನ ಆಯಿತು. ಹೌದು
15 ದಿವಸ ಆಯಿತು. ಇಮ್ಮಿಡಿಯೇಟಿಗೆ ಮನೇನೂ ಸ್ಟಾರ್ಟ್ ಆಗ್ತಾ ಇದೆ.
ಹೌದು.
ಮತ್ತು ಮಾರ್ಕಿಂಗ್ ಮಾಡೋಕ್ಕೋಸ್ಕರ ಬಂದೆ, ವಿಂಡೋಸು ಮತ್ತು ಡೋರ್ಸ್ ಎಲ್ಲೆಲ್ಲಿ ಇಡಬೇಕು ಅಂತ. ಸೊ ಸೆಕೆಂಡ್ ಟೈಮ್ ವಿಸಿಟ್ ನಾನು ಬರ್ತಾ ಇದ್ದೆ ಇಲ್ಲಿ.
ಅಲ್ಲ, ನಾನು ಹೇಳೋದೇನು ಅಂದರೆ, ಲಕ್ಷಾಂತರ ರೂಪಾಯಿ ಕೋಟಿಗಟ್ಟಲೆ ಮನೆ ಖರ್ಚು ಮಾಡ್ತೀವಿ, ಒಂದು ಸಜೆಷನ್ ತೊಗೊಳೋದು ಬೆಸ್ಟ್.
ಹಾಂ, ಹೌದು ಹೌದು,
ಯಾಕಂದರೆ ಆಮೇಲೆ ಒಡೆಯೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ.
ಆಗಲ್ಲ, ಹೊಡೆಯೋಕ್ಕಾಗಲ್ಲ.
ನೋಡಿ, ಇವಾಗ ನಾನು ಇರೋ ಮನೇನ ಒಡಿಂತಿದ್ದೀರಾ, ಅದಕ್ಕೆ ರಿಸ್ಕ್ ಎಷ್ಟಿದೆ ಈಗ, ಅದಕ್ಕೆ ರಿಸ್ಕು, ಅದನ್ನು ಮತ್ತೆ ಅಲ್ಲಿ ಶಿಫ್ಟ್ ಮಾಡಬೇಕು.
ಹಾಂ, ಹೌದು ಹೌದು
ಒಬ್ಬೊಬ್ಬ ಅದು ಭಾರಿ. ಬಟ್ ಒಂದು ಒಳ್ಳೆ ಸಜೆಷನ್ ಅಂತ ಖಂಡಿತ ಬೇಕು, ತೊಗೊಳ್ಳೇಬೇಕದು.
ಹೌದು, ವಾಸ್ತು ಸಲಹೆ ತಗೊಂಡೇ ಮಾಡ್ಬೇಕು.
ನೀವು ಹಾಸ್ಪಿಟ್ಲಲ್ಲಿ ಹೆಂಗೆ ಮಾತ್ರೆ ತೊಗೊಳ್ತೀರಾ, ಅದೇ ಥರ ವಾಸ್ತು ಸಲಹೆ ಬೇಕೇ ಬೇಕು, ಇಲ್ಲಾಂದ್ರೆ ಭಾರಿ ಕಷ್ಟ.
ಹೌದು ಹೌದು. ನೀನು ಎಲ್ ಶೇಪ್ ಹಾಕಿದ ಮೇಲೆ ನಿನಗೆ ಅಂದರೆ ಏನಾದರೂ
ಅಲ್ಲ, ಹೇಳಿದ್ನಲ್ಲ, ಎಷ್ಟೋ ಕೆಲಸಗಳು ಇಂಪ್ರೂವ್ ಆಗ್ತಿದ್ದಾವೆ, ಫಾಸ್ಟ್ ಫಾಸ್ಟ್ ಆಗ್ತಿದೆ, ಫಾಸ್ಟ್ ಆಗ್ತಿದೆ, ಫಾಸ್ಟ್ ಆಗ್ತಿದೆ.
ಫಾಸ್ಟ್ ಆಗ್ತದೆ. ಹ್ಞೂ, ಅದು ನಿನಗೆ ಡೆವಲಪ್ಮೆಂಟು.
ಖಂಡಿತ.
ನೀನು ಫಾಸ್ಟ್ ಆಗೋದಲ್ಲ, ಮತ್ತೆ ಗಾಂಧಿನಗರಕ್ಕೆ ಬಂದು ಸಿನಿಮಾ ಮಾಡಬೇಕು, ಅದು ನನ್ನ ಆಸೆ.
ನಮ್ಮ ಅಣ್ಣಗೆ ನಾನು ಸಿನಿಮಾ ಮಾಡದಂಗೆ ಬಿಡಲ್ಲ ಇವರು.
ಹಾಂ ಒಂದು ಸಿನಿಮಾ ಮಾಡಿ ಸಕ್ಸಸ್ ಆಗಬೇಕು, ಅಲ್ಲಿಂದ ಫ್ಲಾಪ್ ಆಗಿ ವಾಪಸ್ ಬರ್ಬಾರ್ದು ನಮ್ಗೊಂಥರ.
ಹೌದು. ಇಲ್ಲ, ಈ ಮನೆ ಆದ ತಕ್ಷಣ ಅಣ್ಣ ಖಂಡಿತವಾಗ್ಲೂ ಹೇಳ್ತೀನಿ, ನೆಕ್ಸ್ಟ್ ಇಯರ್ ಒಂದು ಒಳ್ಳೆ ಪ್ಯಾನ್ ಇಂಡಿಯಾ ಸಿನಿಮಾನೇ ಮಾಡೋಣ.
ಒಂದು ಸಿನಿಮಾ ಮಾಡೋಣ.
ಮಾಡೋಣ. ಇಲ್ಲ, ಮಾಡಿದ್ರೆ ಆ ರೇಂಜಿಗೆ ಮಾಡ್ಬೇಕಿನ್ನ ಬೇಡ.
ಹೌದು ಹೌದು,
ಮಾಡಿದ್ರೆ ಒಂದು ಒಳ್ಳೆ ಸಿನಿಮಾ ಮಾಡೋಣ.
ಒಳ್ಳೆ ಸಿನಿಮಾ ಮಾಡಿ ಸಕ್ಸಸ್ ಆಗಬೇಕು.
ಯೋಚನೆ ಮಾಡಿ ಆಗಲೇಬೇಕು. ಯಾಕೆ ಅಣ್ಣ, ಈಗ ನಾನು ಗೆದ್ದರಿಗೆ ಕಣ್ಣಲ್ಲಿರುತ್ತಲ್ಲ ಅಣ್ಣ, ತಲೆಯಲ್ಲಿ ಇರುತ್ತೆ.
ಸಕ್ಸಸ್ ಆಗಿ ವಾಪಸ್ ಬಂದರೆ ಓಕೆ. ಈಗ ನಂದು ಹೌದು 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 ಹೌದು, ನಿಜ ನಿಜ.
ಸೋತರಿಗೆ ಕಾಲಲ್ಲೇ ಇರೋದು ಕಣ್ಣು. ಒಂದು ಸತಿ ಗುಂಡಿ ನೋಡೇ ನಡೆಯೋದು ನಾವೆಲ್ಲ. ಎಲ್ಲಿ ಪ್ರಾಬ್ಲಮ್ ಆಗುತ್ತೆ, ಎಲ್ಲಿ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದು ನಾವು ಆಡ್ತೀವಲ್ಲ.
ನಾವು ಎಡವಿದೀವಲ್ವಾ, ಸೊ ಅದು ಅದು ಪಕ್ಕ ಈ ಸಲ ಪಕ್ಕ ಬರ್ತೀವಿ.
ಇನ್ನ ಹೌದು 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 ಹೌದು.
ಹ್ಞೂ
ಈಗ ಯಾರೇ ಹೇಳಿದ್ರು ಸಿನಿಮಾನ ಅಷ್ಟು ಸುಲಭಕ್ಕೆ ನಂಬಲ್ಲ ಈಗ ನಾವು, ಅಲ್ವಾ?
ಹ್ಞೂ ಹೌದು ಹೌದು ಹೌದು. ಯಾರು ಹೇಳಿದ್ರು ನಂಬಲ್ಲ.
ಯಾರು ಹೇಳಿದ್ರು ನಂಬಲ್ಲ, ಯಾಕಂದ್ರೆ ಎಲ್ಲ ಆ್ಯಂಗಲಲ್ಲೂ ನೋಡಿ.
ನಾವೊಂದು 76 ಆ್ಯಂಗಲಲ್ಲೆಲ್ಲ ನೋಡಿ ಈ ಸಿನಿಮಾ ಹಿಟ್ಟಾಗತ್ತಾ ಇಲ್ವಾ, ಈ ಕತೆ ಚೆನ್ನಾಗಿರುತ್ತೆ, ಆ ಥರ ಮಾಡೋಣ.
ಹೌದು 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 ಹೌದು, ಖಂಡಿತಣ್ಣ, ಖಂಡಿತ.
ಕಷ್ಟಪಟ್ಟು ಮಾಡಬೇಕು.
ಹೌದು ಹೌದು ಹೌದು.
ನನಗೆ ನಿಮ್ಮ ಏರಿಯಾಗಳಲ್ಲೇ ಮಾಡಬೇಕು, ಇಲ್ಲೇ ಮಾಡಬೇಕು ಅಂತ.
ನೆಕ್ಸ್ಟ್ ಇಯರ್ ಮಾಡೋಣ ಅಣ್ಣ, next ಜೂನ್ಗೆ ಸ್ಟಾರ್ಟ್ ಮಾಡೋಣ.
Next year, next June July August start ಆಗೋಣ.
ಹ್ಞೂ, ಆಗಸ್ಟ್ ಮಳೆ ಕಮ್ಮಿ ಇರುತ್ತಲ್ಲ, ಸ್ಟಾರ್ಟ್ ಮಾಡಿ ನಾವು ನಮ್ಮ ಟೀಮ್ ಇಟ್ಕೊಂಡೆ ಸಿನಿಮಾ ಮಾಡೋಣ ಒಂದು ಒಳ್ಳೆ.
ಆಗಸ್ಟ್ ಕಮ್ಮಿ ಇರುತ್ತೆ. ಹೌದೌದು ಹೌದೌದು, ಇಲ್ಲೇ ಇಲ್ಲೇ ಲೋಕಲ್ ಟೀಮಲ್ಲೇ ಪ್ಲ್ಯಾನ್ ಮಾಡೋಣ.
ಬಾಸ್ ದೊಡ್ಡ ಹಳಬರು ಇವರ ಕಟ್ಕೊಂಡು ಸಿನಿಮಾ ಮಾಡಿದ್ರೆ ಇನ್ಯಾರ ಕಟ್ಕೊಂಡು ಮಾಡ್ಬೇಕು ಹೇಳಿ.
ಅಲ್ಲ ಅಲ್ಲ ಹೇಳಿದ್ದು ನನಗೇನು ಗೊತ್ತಾ, ಒಂದು ನೇಚರ್ ಅನ್ನೋದು ಒಂದು ಪಾರ್ಟ್ ಆಫ್ ಸಕ್ಸಸ್ ಸಿನಿಮಾದಲ್ಲಿ.
ಹೌದು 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 ಹೌದು
ಆ ಗ್ರೀನ್ರಿ ತೋರಿಸಿದಾಗ ಸಿನಿಮಾದಲ್ಲಿ ಅದು ಬೇರೆ ಥರನೇ ಲುಕ್ ಇರುತ್ತೆ. ಈಗ ನಮ್ಮೂರು ಮಂದಾರ ಏನಕ್ಕೆ ಹಿಟ್ಟಾಯಿತು ಅಂದರೆ because of ಆ ಯಾಣ, ಆ ವಾಟರ್ ಫಾಲ್ಸು, ಆ ಇದು ಮುಂಗಾರು ಮಳೆ.
ಹೌದು ಹೌದು. ಉದಾಹರಣೆ ರೀಸೆಂಟ್ ಮುಂಗಾರು ಮಳೆ ಎಲ್ಲ ಇಲ್ಲೇ ಶೂಟ್ ನಡೆದಿದ್ದು.
ಹೌದೌದು. ಹ್ಞೂ ಹೌದು ಹೌದೌದು.
99% ನಮ್ಮ ಏರಿಯಾನೇ ಶೂಟಿಂಗ್. 99%. ಅವ್ರು ಅಲ್ಲಿ ಯಾವ ಫ್ರೇಮ್ ಇಡೀ ಗ್ರೀನಿಶ್ ಮಳೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹೌದು ಹೌದು. ಸೊ ಆ ಮಳೆ ಅನ್ನೋದೇ ಒಂದು ಒಂದು ಕ್ಯಾರೆಕ್ಟರ್ ಥರ ಆ ಪಿಕ್ಚರಲ್ಲಿ.
ಹೌದು ಹೌದು ಹೌದು. ಆ ಸೌಂಡ್ ಸೌಂಡ್ ಬರುತ್ತಲ್ಲ.
ನಮ್ಮೂರು ಮಂದಾರಲ್ಲ ಅಷ್ಟೇ, ಮಳೆ ಪ್ಲಸ್ಸು ಆ ನೇಚರು, ಆ ಸಾಂಗು, ಆ ಮಳೆ ಸಾಂಗು, ಮಳೆಯಲ್ಲಿ ನೆನೆಯೋದು, ಆ ಪ್ರೇಮ ಇದು ಮಾಡೋದು, ಆ ಅದ್ಭುತ ಅದೆಲ್ಲ.
ಹೌದು. ಹಾಂ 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 ಹಾಂ. ಹೌದು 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 ಹೌದು.
ಆ ನೇಚರಲ್ಲಿ ಅರ್ಧ ಸಕ್ಸಸ್ ಆಗುತ್ತೆ.
ಖಂಡಿತ ಖಂಡಿತ ಖಂಡಿತ.
ಅದು ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಅದು.
ಹೌದು.
ನಾವು ಮಾಡಿರೋ ಸಿನಿಮಾಗಳಲ್ಲಿ ನೇಚರಲ್ಲಿ ಏನು ಮಾಡಿದ್ವಿ ಎಲ್ಲ ಆಲ್ಮೋಸ್ಟ್ ಸಕ್ಸಸ್ ಅದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಥರ ಇರುತ್ತೆ.
ಹೌದು ಹೌದು. ಸೊ ತುಂಬ ಸಿನಿಮಾಗಳು ಹಂಗೇನೆ.
ಹೌದೌದು.
ಇವತ್ತು ನೋಡೋಣ, ಸ್ಟಾರ್ಟ್ ಮಾಡೋಣ.
ಅದೇ ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಮಾಡೋಣ ಬೇಗ.
ಒಂದು ಒಳ್ಳೆ ಕತೆ ಮಾಡೋಣ. ಜನರಿಗೂ ಅಷ್ಟು ನಂಬಲ್ಲ, ಒಂದು ಒಳ್ಳೆ ಕತೆ ಹಿಡ್ಕೊಂಡು ಹೋಗೋಣ.
ಹೌದು. ಇಲ್ಲ, ಈ ಮನೆ ನೀನು ಬೇಗ ಕಟ್ಟಬೇಕು.
ಹೌದು, ಖಂಡಿತ.
ಡೂಪ್ಲೆಕ್ಸ್ ಮನೆ ಕಟ್ತಾ ಇದೀಯಾ? ಓಕೆ, ಬಡ್ಜೆಟ್ ಎಷ್ಟು ಇಟ್ಕೊಂಡಿದೀಯಾ?
ಬಜೆಟ್ ಹಾಕೊಂಡಿಲ್ಲ ಅಣ್ಣ, ಹಾಕೊಂಡಿಲ್ಲ.
ಹಾಕೊಂಡಿಲ್ಲ, ಮಾಡ್ತಾ ಇರೋದು ಅಷ್ಟೇ.
ಹಾಂ, ಯಾಕೆ ಗೊತ್ತಾ, ಬಜೆಟ್ ಹಾಕೊಬಿಟ್ರೆ ಟೆನ್ಷನ್ ಆಗಿಬಿಡುತ್ತೆ.
ಟೆನ್ಷನ್ ಆಗಿ.
ನಾನು ಹೇಳೋದಷ್ಟೇ, ಯಾವುದೇ ಒಂದು ಕೆಲಸ ಮಾಡೋದಾದ್ರು ಬಜೆಟ್ ಹಾಕೊಂಡು ಕೆಲಸ ಮಾಡ್ರೆ, ಈಗ ಒಂದು 50 ಲಕ್ಷ ಅನ್ಕೊಂಡ್ರೆ 60 ಆದರೆ ಟೆನ್ಷನ್, 10 ಲಕ್ಷ ಎಲ್ಲಿಂದ ತರಲಿ, ಏನು ಮಾಡಲಿ, ಕೂಲ್.
ಹೌದು ಹೌದು ಹೌದು, ಕೂಲಾಗಿ.
ಆಯ್ತು, 60 ಆದ್ರೂ ನಾನು ಹಾಕೊಂಡೇ ಇಲ್ಲಲ್ಲ ಬಜೆಟು, ಟೆನ್ಷನ್ ಇಲ್ಲ, ಹೋಗ್ತಾ ಇರುತ್ತೆ, ಮಾಡ್ತಾ ಇರುತ್ತೆ.
ಹೌದು, ಬಡ್ಜೆಟ್ ಆಗದಿದ್ರೆ ಟೆನ್ಷನ್ ಇರಲ್ಲ, ಆಗ್ತಾ ಹೋಗ್ತಾ ಇರೋದು ಅಷ್ಟೇ. ಸೊ ಈಗ ಎಲ್ ಶೇಪ್ ಹಾಕಿದ್ರೆ ಒಂದು ಶಕ್ತಿ ಬರುತ್ತೆ ಸೈಟ್ಗೆ, ಅಂದರೆ ಎಲ್ಲ ಕೆಲಸಗಳು ಫೈನಾನ್ಷಿಯಲಿ
ಹಾಂ, ಖಂಡಿತ. ಅಲ್ಲ, ಶಕ್ತಿನಗಿಂತ ಮೇಯ್ನು ಪಾಸಿಟಿವ್ ಸ್ಟಾರ್ಟ್ ಆಗುತ್ತೆ. ಪಾಸಿಟಿವ್ ಮೀನ್ಸ್ ನೋಡಿ, ಈಗ ನಮ್ಮನೆ ಹಾಕ್ದಾಗ ಲುಕ್ಕೇ ಚೇಂಜ್ ಆಯಿತು.
ಪಾಸಿಟಿವ್ ಸ್ಟಾರ್ಟ್ ಆಗುತ್ತೆ. ಹೌದು ಹೌದು
ಫಸ್ಟು ಅಣ್ಣ ನೀನು ಪಾಯ ಹಾಕ್ಬೇಕಾದ್ರೆ ದಾರ ಹಿಡ್ಕೊಳಕ್ ಜಾಗ ಇರಲಿಲ್ಲ ನಿಮಗೆ.
ಹೌದು ಹೌದು, ನಿಜ ನಿಜ.
ಏ ಈ ಕಡೆ ಬರೋ, ಇದು ತಕ್ಕೊಳ್ಳೋ. ಇವಾಗ ನೋಡಿ ಎಷ್ಟು ನೀಟ್ ಕಾಣಿಸ್ತಿದೆ, ಎಷ್ಟು ಇದು.
ಹೌದು ಹೌದು
ಬಟ್ ನನಗೆ ಇಲ್ಲಿ ನಿಂತ್ಕೊಂಡು ನನಗೆ ಹ್ಯಾಪಿ ಇದೆ.
ಹೌದು, ಗೊತ್ತಿಲ್ಲ.
ಯಾರಿಗೇನಾಗುತ್ತೋ ಗೊತ್ತಿಲ್ಲ, ಫಸ್ಟ್ ನನ್ನ ಮನೆ ಕಟ್ತೀನೋನಿಗೆ ಹ್ಯಾಪಿನೆಸ್ ಬರಬೇಕು.
ಹಾಂ, ಅದು ಬೇಕು.
ಆ ಎಲ್ ಶೇಪ್ ಬಂದಾಗ ಒಂದು ರಾಯಲ್ ಲುಕ್ ಬರುತ್ತೆ, ಒಂದು ರಾಯಲ್, ನಿಜವಾಗ್ಲೂ ಒಂದು ರಾಯಲ್ ಲುಕ್ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು. ಹ್ಞೂ, ಅದೇ ಅದೇ.
ನಾನು ಹೇಳೋದು ಅಲ್ಲ, ಒಂದು ಸಲಹೆ ಬೇಕೇ ಬೇಕು. ಈಗ ಉದಾಹರಣೆ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ, ಹಾಸ್ಪಿಟ್ಲಿಗೆ ಹೋದಾಗ ಅವ್ನು ಸ್ಕ್ಯಾನ್ ಮಾಡ್ದಲ್ಲೇ ಯಾವುದೇ ಕಾರಣಕ್ಕೂ ಇದು ಇದೇ ಕಾಯಿಲೆ ಅಂತ ಹೇಳಲ್ಲ, ಮಾಡಲ್ಲ.
ಹೌದು, ಟ್ರೀಟ್ಮೆಂಟ್ ಮಾಡಲ್ಲ ಮಾಡಲ್ಲ.
ಇದೊಂಥರ ಸ್ಕ್ಯಾನರ್ ಇದ್ದಂಗೆ.
ಸ್ಕ್ಯಾನ್ ಇದ್ದಂಗೆ ಇದು.
ಹೌದು ಹೌದು ಹೌದು
ಫಸ್ಟ್ ಏನು ಗೊತ್ತಾ, ಎಲ್ಲರೂ ಮನೆ ಕಟ್ಟಬೇಕು ಅಂತ 10 ವರ್ಷದಿಂದ ಕಾಯ್ತಾರೆ, ಒಂದು ಮನೆ ಮಾಡಬೇಕು ಅಂತ.
ಹೌದು ಹೌದು ಹೌದು.
ಆಗೋದಿಲ್ಲ ಅವ್ರ ಕೈಲಿ.
ಅದನ್ನ ಹೇಳಿದ್ನಲ್ಲ, ಈಗ ನಮ್ಮ ಮಾಮ ಪಾಪ ಅವನ ಅಗ್ನಿಮೂಲೆ ಎಂಟ್ರಿ ಬಂದ್ಬಿಟ್ಟಿದೆ.
ಹ್ಞೂ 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 ಹ್ಞೂ
7 ವರ್ಷ ನಿಲ್ತು ಮನೆ.
7 ವರ್ಷ.
7 ವರ್ಷ ಗೃಹಪ್ರವೇಶ ಮಾಡೋಕ್ಕಾಗಲಿಲ್ಲ. ಇವಾಗಲೂ ಗೃಹಪ್ರವೇಶ ಮಾಡಿದ್ದೀವಿ, ಆದರೂ ಫುಲ್ ಕಂಪ್ಲೀಟ್ ಮನೆ ಆಗಿಲ್ಲ,
ಹಾಂ, ಓ ಹೋ ಹೋ, ಫಿನಿಶ್ ಆಗಿಲ್ಲ.
ಫಿನಿಶ್ ಆಗಿಲ್ಲ.
ಸುಮ್ಮನೆ ಏನೋ ಮಾಡ್ಕೊಂಡು ಹೋಗ್ಬಿಟ್ಟವ್ರು ಅಷ್ಟೇ.
ಮಾಡಿಬಿಟ್ಟಿವಿ ಅಷ್ಟೇ.
ಹ್ಞೂ, ಹೆಲ್ತಿಯಾಗಿ ಆಗಿಲ್ಲ.
ಹ್ಞೂ ಅಲ್ಲ, ಅದು ಆರ್ಗ್ಯಾನಿಕ್ ಆಗ.
ಹ್ಞೂ, ಆರ್ಗ್ಯಾನಿಕ್ಕಾಗಿ ಆಗಬೇಕು, ಆಟೋಮೆಟಿಕ್ ಅದೇ ಇದಾಗಬೇಕು.
ಹೌದು ಹೌದು ಹೌದು
ಸೊ ನಾವು ಮಾಡೋದು ಈಗ ಎಲ್ಲ ಆರ್ಗ್ಯಾನಿಕ್ ವಾಸ್ತು, ಪ್ರಕೃತಿ ವಾಸ್ತು ಮಾಡ್ತಾಯಿದ್ದೀನಿ.
ಹೌದು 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 ಹೌದು
ಸೊ ನನ್ನ ಥರ ಕಷ್ಟ ಯಾರು ಪಡಬಾರ್ದು ಅಂತ ಈಗ ನನಗೇನು ಸುಮ್ಮನೆ ನಾನು ಈಗ ನಾನು ವಾಸ್ತು ಹೇಳಬೇಕಾಗಿಲ್ಲ.
ಹಾಂ
ನಾನು ನೋಡಿ, ನಿನ್ನಂಥ ಯುವಕರು ತುಂಬ ಜನ ಮನೆಗಳಲ್ಲಿ ಸಾವಿರಾರು ಜನ ಮನೇಲಿ ಇದ್ಬಿಟ್ಟವ್ರೆ.
ಹೌದು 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 ಹೌದು. ಈಗ ರೀಸೆಂಟಾಗಿ ಹೇಳಿದ್ರಲ್ಲ, ಇವತ್ತು ಒಂದು ಸಾವಾಯಿತು ನೋಡಿ, ಅದೆಷ್ಟು ಬೇಜ ಒಬ್ಬನೇ ಮಗ.
ಸರಿ, ಹಾಂ, ಇವತ್ತೊಂದು ಆಕ್ಸಿಡೆಂಟ್ ಆಯಿತು.
ನಿಮಗೆ ಗೊತ್ತು, ಗೃಹ ಪ್ರವೇಶಕ್ಕೆ ಹೋಗಿದ್ದಿನ ನೆಗೆಟಿವ್ ಮಾತಾಡಬಾರ್ದು ಅಂದ್ಬಿಟ್ಟು ಸುಮ್ಮನಾದ್ರಿ ಅಷ್ಟೆ.
ಒಬ್ಬನೇ ಹೌದು ಹೌದು. ನನಗೆ ಆ್ಯಕ್ಚುಲಿ ಒಂದು ಅವ್ರ ಮನೆಗೆ ಹೋದೆ, ನಾರ್ತ್ ಮೈನಸ್ ದೊಡ್ಡದು ಸೆಂಟ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇವತ್ತು ಬೆಳಗ್ಗೆ 4 ಗಂಟೆಗೆ ಫೋನ್ ನನಗೆ.
ಹ್ಞೂ ಹ್ಞೂ
ಅರ್ಧ ರಾತ್ರಿ ಫೋನ್ ಬಂತು ಅಂದರೆ ಯಾವುದೋ ಸಾವು ಅಂತ ಗೊತ್ತಾಗ್ಬಿಡ್ತದೆ ಅರ್ಧ ರಾತ್ರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು 24 ಅವರ್ಸ್ ಆನಲ್ಲೇ ಇರ್ತೀನಿ, ಯಾವಾಗಲೂ ಆಫ್ ಮಾಡೋದೇ ಇಲ್ಲ ನಾನು.
ಹ್ಞೂ ಹ್ಞೂ
ಯಾಕೆಂದರೆ ಯಾವ ಟೈಮಲ್ಲಿ ಏನು ಫೋನ್ ಬರುತ್ತೋ ಯಾವ ಥರ ಗೊತ್ತಿಲ್ಲ ಅಂತ.
ಹೌದು ಹೌದು ಹೌದು
ನೋಡಿ, 4 ಗಂಟೆ ಫೋನ್ ಬಂತು ಅಂದರೆ ನನಗೆ ಏನೋ ಅಲರ್ಟ್ ಹೊಡಿತದೆ, ಸೊ ಸಮಥಿಂಗ್ ಅಂತ.
ಹೌದು ಹೌದು.
ಅದು ನಮ್ಮ ಊರ ಕಡೆ ನಮ್ಮ ಕಡೆಯಿಂದ ಫೋನ್ ಬಂತು ಅಂದರೆ ಓ ಪಕ್ಕ ಫಿಕ್ಸ್ ಇದು.
ಹ್ಞೂ ಇವತ್ತೇನು.